ಐತೆ ಮೀರಿ ಹಂಗೆ ನಾವು ಕೆಳಗೆ ಬಿದ್ದ ಮೇಲೆ ನಮ್ಗೆ ಯಾರು ಕುಡಿಸಿದ್ರೆ ಅಡ್ಡಿ ಇಲ್ಲ ಅವಾಗ ಅಷ್ಟು ತನಕ ಕುಡಿತೀವಿ
ಹಾ, ಕೆಳಗ್ ಬಿದ್ದ ಮೇಲೆ ಕುಡ್ಸೋರಿದ್ದಾರೆ.
ನಿಮ್ಮಂಥವ್ರು.
ಹೌದಾ?
ಹಾ,
ಯಾಕೆ ಮನೇಲಿ ಹೋಗಿ ಹಾಲು ಗೀಲು ಕುಡಿದ್ರೆ ಆಗೋದಿಲ್ವಾ? ಮರ್ಯಾದೆ ಆದ್ರೂ ಉಳಿಯುತ್ತೆ.
ಹಾಲು ಹಾಲು ಕುಡಿದ್ರೆ ಶಕ್ತಿ ಬತ್ತಿದ್ದು ಯಾರು ಹೇಳ್ತಾರೆ ನಿಮ್ಗೆ?
ಹಾ ಹೌದು, ನಾವ್ ಹೇಳ್ತೀವಿ.
ಹಾ, ಈಗ ನೋಡು, ಹಾಲು ತರೋಕೆ ಮನೆ ನಿಮ್ಗೆ ಹಾಲು ಮನೆಗೆ ಬರ್ತದೆ,
ಹಾ, ಮನೆಗ್ ಬರುದಿಲ್ಲ,
ಯಾಕೆ ತಂದು ಕೊಡುದಿಲ್ಲ ಯಾರು?
ತಂದು ಕೊಡೋರಿಲ್ಲ, ನಾವೇ ಹೋಗಿ ಡೈರಿ ತಗೊಂಬರ್ಬೇಕು.
ಹಾಗೆ ನಾವು ಸಹಾಯ ಹಂಗೆಲ್ಲ ಹುಡಿಕೊಂಡು ಹುಡಿಕೊಂಡು ಹೋಗ್ತೀವಿ ನಾವು.
ಯಾಕೆ?
ಹಾ, ಅದು ಕಿಕ್ಕು, ಅದು ಕಿಕ್ಕು.
ಹಾ
ಹಾ, ಈ ಹಾಲು ಕುಡಿದ್ರೆ ಶಕ್ತಿ ಬರ್ತದೆ. ಎಷ್ಟು ಜನರಿಗೆ ಹೊಡಿಬೋದು? ಒಂದಿಬ್ಬರಿಗೆ ಹೊಡಿಬೋದು.
ಹಾ ಹ್ಮ್,
ಸೊರೆ ಕುಡಿದ್ರೆ ಹಂಗಲ್ಲ, ಎಲ್ಲ ಒಂದು ನೈಂಟಿ ತೀರ್ಸ್ಕೊಂಡು ಏನ್ ಸಾಕು, ಅಲ್ಲೊಂದು ಇಪ್ಪತ್ತು ಜನ ಹಾರು ಬೀಳ್ತಾರ. ನೋಡಿದೆ ನನ್ ದೋಸ್ತ ಸಂಗಡನೆ ಕುಡಿದಾರ ನಾವು.
ಹೌದಾ?
ಮತ್ತೆ ಅದಕ್ಕೆ ಕುಡ್ದ.
ದೋಸ್ತರು ಬಹಳ ಜನ ಅದಾರೆ ಬಿಡು.
ಹಾ,
ಅದಿರ್ಲಿ, ಇದು ಬರೇ ಕುಡಿಯೋದು ಒಂದೇ ಕೆಲ್ಸನಾ, ಬೇರೆ ಏನಾದ್ರೂ ಕೆಲ್ಸ ಮಾಡ್ತೀಯಾ?
ಕೆಲಸ ಸುಮಾರಿದೆ.
ಹಾ
ಈಗ ಕುಡಿದ ಮೇಲೆ ಹಿಂಗ್ ಗಾಳಿ ಅಂತ ಅನ್ನೋದು ಮೊದಲೇ ಕಡೆಗೆ.
ಹಾ, ಹುಷಾರ್ ಹುಷಾರ್. ಓಬ್ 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 ಓಬ್.
ಆ, ಅದೇ ಒಂದ್ ಮತ್ತೊಂದು ಒಂದ್ ನಿಮಿಷ
ಹಾ,
ಒಳಗ್ ಬರ್ಬೋದಲ್ಲ?
ಒಳಗೆ ಸಾವಕಾಶ ಬಾ ಅಣ್ಣ,
ಒಳಗಡೆ ಹೋಗ್ ಆಗೈತೆ ಆಲ್ರೆಡಿ.
ಹಾ, ಇವಾಗ ಮೈ ಮೇಲೆ ಬಿದ್ರೆ ಹಾ
ಹಾ, ಬೀಳ್ಬೇಡ,
ಹಾ
ಹೇಳು.
ಹೇಳು.
ಏ ಮಾರಾಯ, ಜೋಕ್ ಮಾಡ್ತಾನೆ.
ಹಾ ಹಾ
ಕೆಲ್ಸ ಕೆಲ್ಸ ಏನ್ ಮಾಡ್ತೀಯಾ?
ಕೆಲಸ.
ಹಾ,
ಹಾ, ಸೀರೆ ಕಾಸು ಕಪ್ಪ ಸೀರೆ ಸೀರೆ ಮಾರೋದು.
ಸೀರೆ ಬಿಟ್ಬಿಡು ಮೈಕು. ಯಾಕೆ ಅಷ್ಟೇ ಹೆದರ್ತಿದ್ಯಾ? ಬಾ.
ಹಾ,
ಸೀರೆ ಅಂದೆಲ್ಲ ಬಹಳ ಖುಷಿ ಆಗ್ಬಿಡ್ತು. ನೀ ಸೀರೆ ಮಾರೋದು?
ಇಲ್ಲ, ಸೀರೆ ಮಾರು, ನಾನು ಸೀರೆ ಮಾರುವವನು.
ಹೌದಾ?
ಹಾ
ತೋರ್ಸು ತೋರ್ಸು, ಯಾವ್ಯಾವ ಸೀರೆ ಅದಾವ ನೋಡು. ನಾನು ಹೆಂಗಾದ್ರೂ ಮದುವೆ ಆಗ್ಬೇಕಂತ ಈ ವರ್ಷ ತೀರ್ಮಾನ ಮಾಡ್ಬಿಟ್ಟಿನಿ. ಈ ವರ್ಷ ನಾನ್ ಮದುವೆ ಆಗೋಳೆ. ಅದಕ್ಕೆ ಒಳ್ಳೆ ಸೀರೆ ತೋರ್ಸು, ಹಂಗೆ ಕಲರ್ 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 ಇರ್ಬೇಕು ನೋಡು.
ಹಾ, ಫಸ್ಟ್ ನೈಟಿಗೆ ಕೂಡ ಸೀರೆ ಬೇಕಾ, ಮದುವೆ ಕೂಡ ಸೀರೆ ಬೇಕಾ?
ಫಸ್ಟ್ ಏನಾಗತ್ತ?
ಹೇಳೋಕ್ ಬೇಡ, ಒಬ್ಬೊಬ್ರದ್ದು ಫಸ್ಟ್ ನೈಟ್ ಆಯ್ತಿದ್ದು. ನಿಮ್ ನಿಮ್ ನಿಮ್ಮ ಮೇಲೆ ಡಿಪೆಂಡ್ ಅದು, ನಮ್ಗೆ ಸಂಬಂಧ ಇಲ್ಲ ಅದು.
ಹೌದು, ನಾವಂತ ಜನ ಅಲ್ಲಪ್ಪ. ಫಸ್ಟ್ ಮದುವೆ ಆದ್ಮೇಲೆ ನಮ್ದು ಉಳಿದಿದ್ ಕೆಲಸ ಅಲ್ಲ.
ಓ ಹಂಗೆ.
ಹಾ,
ಮದುವೆಗೆ ಯಾವ್ದು ಬೇಕು ಸೀರೆ?
ಮದುವೆಗೆ ಕಲರ್ ಕಲರ್ ಆಗಿರೋದು ಚೆನ್ನಾಗಿರೋದು ತೋರ್ಸು.
ಹಾ, ಕಲರ್ ಕಲರ್ ಅಂದ್ರೆ ನಮ್ದು ಇದೊಂದೇ ಏಳು ಬಣ್ಣ ಸೇರಿ ಬಿಳಿಯ ಬಣ್ಣ ಆಯಿತು.
ಹಾ, ಹೆಂಗಾಗ್ತದ?
ಹಾ, ಇದು ಓ ಒಂದ್ ಒಂದು ಒಂದೇ ಸೀರೆ ಏಳು ಬಣ್ಣ ಆಗ್ತದೆ ಗೊತ್ತು ನಿಂಗೆ?
ಹಾ, ಹೆಂಗಾಗ್ತದೆ ತೋರ್ಸ್ ನೋಡೋಣ.
ಅಣ್ಣ ಅಣ್ಣ ಕಲರ್ ಕಲರ್ ಬಣ್ಣ ಬಿಡಿಯೋ.
ವಸಂತ
ಹಾ, ವಸಂತ ಅಣ್ಣ ನೀ ಸಪೋರ್ಟ್ ಮಾಡ್ಬೇಕಣ್ಣ, ಇಲ್ಲದಿದ್ರೆ ಆಗುದಿಲ್ಲ ಅಣ್ಣ.
ಕಲರ್
ಹಾ ಆ ಕೆಂಪು ಕೆಂಪು ಕಲರ್ ಸೀರೆ ನೋಡ್ತೀಗ ಅಣ್ಣ, ಹಚ್ಚ ಸಾಯಿಲೆ ಲೇಟ್ ಮಾಡ್ಬಿಡ. ನೀ ಎಲ್ಲ ನೋಡ್ತ ಸೀರೆ ನೋಡೆ, ಕೆಂಪು ಕಲರ್ ಇದು ನೋಡಿ, ಇದು ಯಾವ ಕಲರಿಗೆ?
ಬಿಳಿ ಕಲರ್ ಇದೆ.
ಹಾ, ಕೆಂಪು ಕಲರ್ ಐತಿದ್ದ ಅಣ್ಣ. ಎಲ್ಲೋದಿಯ ಮನೆ ಮಲ್ಕಂಡೆನ?
ಈಗ ಇದು ಕೆಂಪು ಕಲರ್ ಆಗ್ತದೆ.
ಹಾ, ವಸಂತಣ್ಣ ಸಾಯ್ಬೇಡ ಹಚ್ಚ.
ಹೆಂಗಾಗ್ತದ?
ಇದು ಕತ್ಲಾಯ್ತಲ್ಲ, ಇವಾಗ ಹೆಂಗೆ?
ಕೆಂಪು.
ಹಾ, ಮತ್ತೆ ಯಾವ ಬೇಕು ಕಲರ್ ನಿಂಗೆ? ಹಳದಿ. ಅಣ್ಣ ಹಳದಿ ಮಾಡ. ಹಾ ಆ ಯಾ ಮತ್ತೆ ಯಾವ ಕಲರ್ ಬೇಕು?
ಹಳದಿ. ಆ ಮತ್ತ್ಯಾವ ಕಲರ್ ಇದೆ ನಿಮ್ಮ ವಸಂತನ ಹತ್ರ?
ಆ ಅಣ್ಣ ನೀಲಿ ಮಾಡ.
ನೀಲಿ.
ಆ ಯಾ ಅಣ್ಣ ಮತ್ತೆ ಯಾವ ಬಣ್ಣ ಇದೆ?
ಆ ಮತ್ತೆ
ಯಾವ್ದ್ರ ಪಿಂಕ್ ಕಲರ್ ಅಂತ ಹಾಕ. ಹಾ ಹಸಿರು.
ಇದು ಹಸಿರ.
ಹಾ
ನಿನಗೂ ವಸಂತ ಗಷ್ಟ ಕಾಣ್ಬೇಕದು.
ಇದು ಯಾವ್ದಾ? ಯಾವ್ದಾ? ಆ ಯಾವ್ದು ಹಳದಿ? ಹಾ ಹಳದಿ ಹಳದಿ ಮತ್ತೆ ಇದು ಹಸಿರು ಕಲರ್ ಆಗ್ತದೆ ಅದು.
ಮಿಕ್ಸು.
ಹಾ ಅಂದ್ರೆ ಚಿಗುರು ಹೊಡೆದಿದೆ. ಹಾ ಇದು ನೋಡು, ಯಾವ್ದಾ?
ಇದು ಯಾವ ಕಲರ್?
ಒಂದೇ ಸಲ ಹಾಕ್ಬೇಡ ಹಂಗಿಲ್ಲ. ಹಾ ಇದು this is ಪಪಟಿ.
ಪಪಟಿ.
ಹಾ ಹಾ ಪಿಂಕ್ ಪಿಂಕ್
ಅದೆಂತ ಕಲರ್? ಹಾ ಪಿಂಕ್.
ಓಲ್ಡ್ ಬಂಕ. ಹಾ
ಮಸ್ತ್ ಐತ್. ಮತ್ತಿನ್ ಯಾವ ಕಲರ್ ಇಲ್ಲ ನಿಮ್ ವಸಂತನ ಕಡೆ?
ಅಣ್ಣ ಹಾ ಈ ಬಿಳಿ ಆಯ್ತು, ಇದು ಬಿಳಿ. ಎಲ್ಲ ಬಣ್ಣ ಸೇರಿ ಬಿಳಿಯ ಬಣ್ಣವಾಯಿತು.
ಬಿಳಿ ಬಣ್ಣ ಆಯ್ತು.
ಹಾ ಹಾ
ಒಟ್ಟು ಇಷ್ಟೇ ಕಲರ್ ಇದೆ. ಅಡ್ಡಿ ಇಲ್ಲ ಬಿಡು, ಒಂದೇ ಸೀರೆ ಉಟ್ಕೊಂಡು ನಾವ್ ಇಷ್ಟೆಲ್ಲಾ ಕಲರ್ ಕಲರ್ ತೋರಿಸ್ಬೋದು.
ಹಾ ಆದ್ರೂ
ನಾವ್ ಹುಟ್ಟ ಮೇಲೆ ಲೈಟ್ ಎಲ್ಲಿಂದ ತರ್ಬೇಕು? ವಸಂತನ್ ಹಿಂದ್ ಹಿಡ್ಕೊಂಡು ಹೋಗ್ಲ ನಾನು?
ವಸಂತಣ್ಣ ಒಂದ್ ಹಿಂದ್ಗಡೆ ಹಿಡ್ಕೊಂಡೇ ಬರ್ತೆ, ಹೆಂಗ್ ಮಾಡ್ಕೊಂಡು.
ಹಿಂದ್ ಹಿಡ್ಕೊಂಡು ಹೋದ್ರೆ ಹೆಂಗೋ ಕಾಣುತ್ತೆ, ಮುಂದೆ ತಾನೇ ಹಿಡ್ಕೋಬೇಕು.
ಏ ಹಿಂದಿನವ್ರು ಅಷ್ಟೇ ನೋಡೋದು ಬಣ್ಣ, ಮುಂದಿನವ್ರು ನೋಡೋದಿಲ್ಲ.
ಮುಂದಿನವ್ರು ನೋಡೋದಿಲ್ಲ
ಹಾ ಮುಂದಿನವ್ರು ಮುಂದಿನ ನೋಡ್ತಾರೆ, ಹಿಂದಿನವ್ರು ಹಿಂದಿನ ನೋಡ್ತಾರೆ ಬಣ್ಣ.
ಬಣ್ಣ.
ಹಾ ಯಾಸ್.
ಆ ಹೋಗ್ಲಿ ಬಿಡು.
ಹಾ ನಿಂಗೆ ಯಾವ್ದು ಬೇಕು?
ನೋಡು, ನನಗೆ ಇದೇ ಇರ್ಲಿ, ಎಲ್ಲಾ ಬಣ್ಣ ಕಾಣೋ ಹಂಗೆ.
ಎಲ್ಲ ಬಣ್ಣ ಕಾಣೋಂಗೆ.
ಹ್ಮ್ ಮತ್ತೊಂದು
ಮತ್ತೊಂದು ಇದು ಮತ್ತೆ ಓಲ್ಡ್ ಬಂಕ್ ಬಣ್ಣ, ಪಿಂಕ್.
ಪಿಂಕು ನನ್ ಫೇವ್ರೆಟ್.
ಹಾ ನೀ ನೀ ಫೇವ್ರೇಟ್ ಅಲ್ಲ?
ಹ್ಮ್
ಫಸ್ಟ್ ಪ್ರವೇಶಕ್ಕೆ ಹಾಕಿದ್ದೆ ನೀನು.
ಹೌದು, ನೀನ್ ಯಾವಾಗ ನೋಡ್ದ್ಯಾ?
ಹಾ ನಾನು ಅಲ್ಲೇ ಎಣ್ಣೆ ಹೊಡಿತಾ ಕೂತಿದ್ದೆ, ನಿಂಗೆ ಕಾಣಲಿಲ್ಲ ಅಷ್ಟೇ.
ಹೌದಾ?
ಹಾ ಹಾ ಎರಡು.
ಹ್ಮ್ ಅಡ್ಡಿ ಇಲ್ಲ ಬಿಡು. ಹಂಗಾದ್ರೆ ಎರಡು ಕೊಟ್ಬಿಡು. ಹ್ಮ್ ಎಷ್ಟು ಎರಡಕ್ಕೆ?
ಹಾ ಮೂರ್ ಸಾವಿರದ ಮುನ್ನೂರ ಮೂವತ್ತ್ ಮೂರು ರೂಪಾಯಿ ತಾ.
ಅಮ್ಮ,
ಹಾ ನಂದು ಹಿಡ್ಕ.
ಮೂರ್ ಸಾವಿರದ ಮುನ್ನೂರು ಬಾಳ ಆಯ್ತಪ್ಪ.
ಹಾ
ನಮ್ಮ ವಿನಾಯಕನ ಕಡೆ ಹೋದ್ರೆ ಬರೀ ಎರಡ್ ಸಾವಿರದಲ್ಲಿ ಕೊಡ್ತಾನೆ.
ಅವ ನಿಂಗೆ ರೇಡಿಯಂ ಹಾಕೊಂಡ್ ಕೊಡ್ತಾನೆ, ನಮ್ದು ಹಂಗಿಲ್ಲ, ಪ್ಯೂರ್ ಕಾಟನ್.
ಹ್ಮ್ ಇಲ್ಲ, ಅವನ್ ನಾಲ್ಕು ಕೊಡ್ತಾನೆ ಸೀರೆ.
ಹಾ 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 ಮತ್ತು ಒಂದು ಕೊಡ್ತೀಯ ಅವ.
ಏನದು?
ಅದೇ ಹಂಗಂತದೆ ಅದು ಐದು.
ಆ ಐದು ಬೇಡ, ಈಗ ಕಡಿಮೆ ಮಾಡ್ಕೊಡ್ತೀವಿ ಇಲ್ಲೋ ಸೀರೆ?
ಹಾ ಹಾ ಯಾವುದು? ಮೂವತ್ತ್ ಮೂರು ರೂಪಾಯಿ ಬಿಡ್ತೀನಿ ಬೇಕಾದ್ರೆ, ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕೊಡುದೆ.
ಓ, ಈ ಕುಡುಕ್ ನನ್ನ ಮಗಂದು ಇದಾಯ್ತಲ್ಲ, ಹೆಂಗಾದ್ರೂ ಮಾಡಿ ಮಸಲತ್ತು ಮಾಡಿ ಇದನ್ನ ಕೊಂಡ್ಕೊಳ್ಳೇಬೇಕು.
ಹಾ
ಹ್ಮ್
ಹಾ ತಾಯೇ ನೈಂಟಿ ಅಂತ ಮುಳ್ಳ ಮಾರಿ ಎಂತದ?
ಇಷ್ಟೊತ್ನಲ್ಲಿ ಎಲ್ಲಿ ಹೋಗ್ಲಿ ನಾನು ತಗೊಂಬರಕ? ನೀನೇ ತಗೊಂಬಂದ್ ಕೊಡು.
ಏನಿದ್ರು ಒಂದು ಜಗ್ಗು ಬೇಕಿಗೆ.
ಹೇಳೋದು ಬಿಟ್ಟೈತ್ ನನ್ ನೋಡಿ.
ಹಾ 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 ರಾಣಿ.
ಹಾ ನೋಡು ರಾಜ, ನಿನ್ ಕಂಡ್ರೆ ನನಗ್ ಬಾಳ ಇಷ್ಟ.
ಹಾ ನಂಗೇನಿಲ್ಲ,
ಇಷ್ಟ ಇಲ್ಲ?
ನಂಗೇನು ಗೊತ್ತಿಲ್ಲ.
ಯಾಕಾಗಿಲ್ಲ ನೋಡು, ನೀ ನನ್ನ ಇಷ್ಟಪಟ್ರೆ ನಾನು ನಾನು ನಿನ್ ಮದ್ವೆ ಆಗ್ತೀನಿ.
ಹಾ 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 ಏ ನಾನು ಡೈವರ್ಸ್ ಕೊಡ್ತೆ ಹಂಗಾದ್ರೆ.
ಯಾಕ ಮದ್ವೆ ಆಗೋದಿಲ್ಲ ನೀನು?
ನನ್ನ ಹೆಂಡತಿ ಡೈವರ್ಸ್ ಕೊಡ್ಬಿಡ.
ಅಂದ್ರೆ ನೀನ್ ಮದ್ವೆ ಆಗಿದೆ?
ಥೋ, ಬಾಯ್ ಆಯ್ತು ನಿಲ್ಲೋದಿಲ್ಲ ಬಾಯಿ ಏನು. ಇಲ್ಲ, ಮದುವೆ ಆಗಿಲ್ಲ ಆಗಿಲ್ಲ. ಆದ್ರೆ ಅದೇ ಮದುವೆ ಆದ್ಮೇಲೆ ಸ್ವಲ್ಪ ದಿನ ಡೈವರ್ಸ್ ಕೊಡುದು.
ಮತ್ತೆ ಈಗ ತಾನೇ ಹೇಳ್ದೆ ಮದ್ವೆ ಆಗಿದೆ ಅಂತ.
ಹಿಂಗೆ ಇಂಥದ್ದೆಲ್ಲ ಮಾಡ್ಬಾರ್ದು ನೀನು ಹೇಳಕ್ ಬಂದೆ ನಾನು.
ಹ್ಮ್, ಡೈವರ್ಸ್ ಎಲ್ಲ ಕೊಡಬಾರ್ದು ಅಂತ.
ಇಂಥದ್ದೆಲ್ಲ ಮಾಡ್ಬಾರ್ದು ನೀನು. ಹಾ, ಕೊಡ್ಬಾರ್ದು.
ಏ ನಾನ್ ಕೊಡೋದಿಲ್ಲಪ್ಪ, ನಾನು ಮದ್ವೆ ಆದ್ಮೇಲೆ ಮುಗೀತು ಫಿಕ್ಸು, ಯಾರನ್ನು ಕಣ್ಣೆತ್ತಿನೂ ನೋಡೋಂಗಿಲ್ಲ.
ಹಾ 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 ಅದೇ ಕಣ್ಣೆತ್ತು ನೋಡ್ಲಿ ನಿಂತ್ರಡ್ಡಿಲ್ಲ. ನಾನು ಚಂದನ್ ಶೆಟ್ಟಿ, ನೀನ್ ನಿವೇದಿತ ಗೌಡ ಆಗ್ತಿದ್ರೆ ಸಾಕು.
ಚಂದನ್ ಶೆಟ್ಟಿ, ನಿವೇದಿತಾ ಗೌಡ ಅವ್ರೇನ್ ಮಾಡಿದ್ರು?
ಹಾ, ಅವ್ರು ಮಜಾ ಮಾಡ್ಕೊಂಡ್ರು, ಈ ಡೈವರ್ಸ್ ಕೊಟ್ಕೊಂಡ್ರು. ಅದ್ ಕೇಳ್ತಿರೋದು ಅವ್ರಿಬ್ರು ಆಗ್ತಿದ್ರೆ ಸಾಕು ಅಂತ.
ಅವ್ರದಿಬ್ರದು ಬೇಡ ಬಿಡು, ನಾನು ಮಾತ್ರ ಡೈವರ್ಸ್ ಕೊಡೋದೇ ಇಲ್ಲ, ನಿನ್ನ ಬಿಟ್ಟು ಯಾರನ್ನು ನೋಡೋದೇ ಇಲ್ಲ.
ಹಾ,
ಹಾಗಾದ್ರೆ ನೀನು ದುಡ್ಡಿಲ್ಲಾರ್ದೆ ಸೀರೆ ಕೊಡ್ಬೇಕು.
ನಿಮ್ ತಾಯಿನಿಗೂ
ನಿಮ್ಮ ಅಪ್ಪನಾಣೆಗೂ.
ನಮ್ಮಪ್ಪ ಇದ್ರಲ್ಲಿ ಹೋದ್ರಿಡ್ಡಿಲ್ಲ ನೀನ್ ಹಂಗಾದ್ರೆ. ಹಾ, ಪಕ್ಕ ಪಕ್ಕ.
ಹ್ಮ್, ಪಕ್ಕ ಪಕ್ಕ.
ಹಾ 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 ಇದ್ಯಾವ್ದು ಇದು ನೂರು ಹೋಲ್ಟಿನ ಬಲ್ಬ್ ಹೇಳ್ದಂಗೆ ಐತಲ್ಲ.
ಹಂಗಾದ್ರೆ I love
ಏನ?
I love I love you.
ಹಾ, ಹಿಂಗೆ ಹೇಳು. ಅದು ಹಾಳು ಭಜಿನ ತಿಕ್ಕಲ್ಲ ಅನ್ಕೊಂಡಿದ್ದೆ ನಾನು. ಹಾ ಹಾ, ನಮ್ದು I love you ninety.
ನೀನ್ ಹೇಳೀಗ. ಎಲ್ಲದಕ್ಕೂ ನೈಂಟಿ ಸೇರ್ತೀಯಲ್ಲ ಕುಡ್ಕ.
ಬೇಡ, ನೀ ಮದುವೆ ಆದ ಕೂಡಲೇ ತರ್ಟಿ. ಹಾ, I love you thirty.
ಹಾ, Okay Sharanayya ninety.
Yeah.